ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತು ನಾನು ಟೇಸ್ಟಿಯಾಗಿರುವ ತೌತೆ ಎಟ್ಟಿ ಸಾರು ಮಾಡಿ ತೋರಿಸ್ತೇನೆ ಆಯ್ತಾ. ಇದು ಆಥೆಂಟಿಕ್ ಮ್ಯಾಂಗ್ಳೂರಿಯನ್ ಸ್ಟೈಲ್. ತೌತೆ ಹೇಗೆ ಮೂರುದು ಗೊತ್ತುಂಟಲ್ಲ, ಕಟ್ ಮಾಡಿ ನಡುದು ಬೀಜ ಎಲ್ಲ ತೆಗೆದು ಹಾಫ್ ಮಾಡಿ ಮತ್ತೆ ಫಸ್ಟ್ ಟಕ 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 ಅಂತ ಕಟ್ ಮಾಡಬೇಕು. ನಾನು ತೋರಿಸ್ತೇನೆ ಹೇಗೆ ಅಂತೇಳಿ. ನಾನು ಹಾಫ್ ಸಹ ಸ್ವಲ್ಪ ಕ್ವಾರ್ಟರ್ ಮಾಡಿದೆ, ಹೀಗೆ ಸ್ವಲ್ಪ ಕಟ್ಸ್ ಕೊಡಬೇಕು. ಆಗ ಮಸಾಲೆ ಎಲ್ಲ ಎಂತ ಆಗ್ತದೆ, ಒಳಗೆ ಹೋಗ್ತದೆ. ಓಕೆ, ಕಟ್ಸ್ ಕೊಟ್ಟು ಮತ್ತೆ ಒಂದು ಐಡಿಯಲ್ ಸೈಜ್ಗೆ ಕಟ್ ಮಾಡಿದರೆ ಆಯಿತು. ದೊಡ್ಡ ಕಟ್ ಮಾಡ್ತಿದ್ದೇನೆ. ಬೇಕಿದ್ರೆ ಇನ್ನು ಸ್ವಲ್ಪ ದೊಡ್ಡ ಇಲ್ಲ ಇನ್ನು ಚಿಕ್ಕ ಅಡ್ಜಸ್ಟ್ಮೆಂಟ್ ಮಾಡ್ಬೋದು ನಿಮಗೆ ಬೇಕಿದ್ದಾಗೆ. ಟೈಮ್ ಇದ್ದರೆ ತಪಲೆಯಲ್ಲಿ ಬೇಯಿಸಿ, ನನಗೆ ಟೈಮ್ ಇಲ್ಲ, ಅದಕ್ಕೆ ನಾನು ಕುಕ್ಕರಲ್ಲಿ ಒಂದು 10 ನಿಮಿಷ ಬೇಯಿಸ್ತೇನೆ. ಸ್ವಲ್ಪ ಉಪ್ಪು ಹಾಕಿದೆ, ಒಳ್ಳೆ ಮಿಕ್ಸ್ ಮಾಡ್ತೇನೆ. ನೀರು ಹೆಚ್ಚು ಆಗಬೇಕಂತಿಲ್ಲ, ಒಂದು ಸ್ವಲ್ಪ ನೀರು ಹಾಕಿ ಬೇಯಿಸ್ಲಿಕ್ಕೆ ಇಡ್ತೇನೆ. ಈಗ ಎಂತೆಲ್ಲ ಸಾಮಾನು ಬೇಕು ಈಗ ನಾನು ನಿಮಗೆ ಹೇಳ್ತೇನೆ. ತೆಂಗಿನಕಾಯಿ ಆಯಿತಾ, ನೀವು ತೆಂಗಿನಕಾಯಿ ಅರ್ಧ ಹಾಕಿದರೆ ಸಾಕು, ಅರ್ಧ ಗಡಿ ಸಾಕು. ಮತ್ತು ಒಂದು 6 ಹೆಸಲು ಬೆಳ್ಳುಳ್ಳಿ. ನಿಮ್ಮ ಬೆಳ್ಳುಳ್ಳಿ ಸಪೂರ ಇದ್ದರೆ ಸ್ವಲ್ಪ 8 ಹಾಕಿ, ನನ್ನದು ಗುಂಡು ಗುಂಡುಂಟು ನನ್ನಾಗೆ, ಅದಕ್ಕೆ ನಾನು ಒಂದು 6 ಹಾಕಿದ್ದೇನೆ. ತೆಳ್ಳಗಿದ್ರೆ ಸ್ವಲ್ಪ ಜಾಸ್ತಿ ಹಾಕಿ ಆಯಿತಾ. ಚಿಕ್ಕ ತುಂಡು ಶುಂಠಿ ಹಾಕಿ, ಮತ್ತೊಂದು 2 ಪಿಂಚ್ ಇದು ಹಾಕಿ ಹಲ್ದಿ ಪೌಡರ್, ಮತ್ತು ಒಂದು ನೀರುಳ್ಳಿ, ಮತ್ತು ಇಷ್ಟು ಚಿಕ್ಕ ಹುಳಿ. ಹುಳಿದು ಕ್ವಾಲಿಟಿ ಮೇಲೆ ಡಿಪೆಂಡ್ ಆಯಿತಾ, ಹುಳಿ ಒಳ್ಳೆ ಕಡಕ್ಕಿದ್ರೆ ಸ್ವಲ್ಪ ಹಾಕಿ. ಮತ್ತು ನಂದು ಸ್ವಲ್ಪ ಅಷ್ಟು ಚುಟಿ ಇಲ್ಲ, ಅದಕ್ಕೆ ನಾನು ಒಂದು ಚಿಕ್ಕ ರೌಂಡ್ ಮಾಡಿ ಇಷ್ಟು ಯೂಸ್ ಮಾಡ್ತಿದ್ದೇನೆ. ಓಕೆ, ಅರ್ಧ ಲಿಂಬೆದು ಸೈಜ್ ಅಂತ ಹೇಳ್ಬೋದು. ಮತ್ತು ಅರ್ಧ ಟೇಬಲ್ ಸ್ಪೂನ್ ಜೀರಿಗೆ, ಮತ್ತು ಅರ್ಧ ಟೇಬಲ್ ಸ್ಪೂನ್ ಪೆಪ್ಪರ್, ಮತ್ತು 2.5 ಟೇಬಲ್ ಸ್ಪೂನ್ ಕೊತ್ತಂಬರಿ ಬೀಜ, ಒಂದು ನೀರುಳ್ಳಿ, ಮತ್ತು ಮೆಣಸು ಒಂದು 14 ಉದ್ದ ಮೆಣಸು, ಮತ್ತು ಒಂದು ಚಿಮಟಿಯಷ್ಟು ಮೆಂತೆ. ಸೊ ಇದನ್ನೆಲ್ಲ ಗ್ರೈಂಡ್ ಮಾಡಲಿಕ್ಕೆ ಆಯಿತಾ. ಈಗ ನೈಸ್ ಗ್ರೈಂಡ್ ಮಾಡಬೇಕು. ಎಷ್ಟು ನೈಸ್ ಮಾಡ್ತೀರಿ ಅಷ್ಟು ಟೇಸ್ಟ್ ಬರ್ತದೆ ನಿಮ್ಮ ಅರೆಪು. ಎಲ್ಲ ಮಸಾಲ ಹಾಕಿ ಆಯಿತು. ಇದಕ್ಕೆ ಸ್ವಲ್ಪ ನೀರು ಹಾಕಿ ಒಳ್ಳೆ ನೈಸ್ ಗ್ರೈಂಡ್ ಮಾಡುವ ಆಯಿತಾ. ಮತ್ತೆ ಬೆಂದಿದೆ, ಇದರ ನೀರು ಉಂಟಲ್ಲ, ಗ್ರೈಂಡ್ ಮಾಡುವಾಗ ಇದರ ನೀರು ಸಹ ಯೂಸ್ ಮಾಡ್ಬೋದು. ಅದಕ್ಕೆ ನಾನು ಗ್ರೈಂಡ್ ಮಾಡುವಾಗ ಸ್ವಲ್ಪ ಇದರ ನೀರು ಸಹ ಹಾಕ್ತೇನೆ, ಒಳ್ಳೆ ಟೇಸ್ಟ್ ಆಗ್ತದೆ ಆಯಿತಾ.
ಇದು ಬಿಸಾಲೆ ನಾನು ಊರಿಂದ ಬರುವಾಗ ತಂದದಾಯ್ತಾ, ಲಾಸ್ಟ್ ಇಯರ್ ಪುತ್ತೂರಿಂದ ತಂದದ್ದು. ಇದು ಸೀಸನ್ ಮಾಡಿ ಮಾರ್ತಿದ್ರು, 450 ರುಪೀಸ್ ಕೊಟ್ಟಿದ್ದೇನೆ ಈ ಬಿಸಾಲೆಗೆ. ತುಂಬ ಒಳ್ಳೆ ಟೇಸ್ಟಿ ಆಗ್ತದೆ ಆಯಿತಾ. ಯಾವುದು ಸಹ ಅಥೆಂಟಿಕ್ ಸಾರು ಮಾಡೋದಾದರೆ ಬಿಸಾಲವೇ ಯೂಸ್ ಮಾಡಿ ಆಯಿತಾ. ಬಿಸಾಲೆ ಯೂಸ್ ಮಾಡಿದ್ರಂತೂ ಸೂಪರ್ ಸೆ ಊಪರ್ ಆಗ್ತದೆ ನಿಮ್ಮ ಕಜಿಪು.
ಮಸಾಲ ಮಿಕ್ಸಿಯಲ್ಲಿ ಒಳ್ಳೆ ನೈಸಾಗಿ ಗ್ರೈಂಡ್ ಮಾಡಿದ್ದೇನೆ. ನಿಮ್ಮ ಹತ್ರ ಮನೆಯಲ್ಲಿ ಗ್ರೈಂಡರ್ ಇಲ್ಲದೆ ಕಡಿಯುವ ಕಲ್ಲು ಇದ್ರಂತೂ ಅದನ್ನು ಯೂಸ್ ಮಾಡಿ, ಅದರಲ್ಲಂತೂ ಗ್ರೈಂಡ್ ಮಾಡಿದರೆ ಸೂಪರ್ ಆಗ್ತದೆ. ಊರಿಂದ ತಂದ ಕೈಲ್ಸೆತ್ತು ಇದೇ ಇನಾಗ್ರೇಷನ್ ಇವತ್ತೇ ಮಾಡಿಬಿಟ್ಟೆ. ಮಿಕ್ಸಿ ಜಾರಿಗೆ ಸ್ವಲ್ಪ ನೀರು ಹಾಕಿ ಮಸಾಲೆ ಜೊತೆ ಒಳ್ಳೆ ಸೇರಿಸಿ. ಪದಾರ್ಥ ದಪ್ಪ ಆಯ್ತಂದರೆ ಸ್ವಲ್ಪ ತೌತೆಯ ನೀರು ಸಹ ಹಾಕ್ಬೋದು. ಇಲ್ಲಿ ನಾನು ಒಂದು ಟೊಮ್ಯಾಟೊ ಹಾಗೂ ಅರ್ಧ ನೀರುಳ್ಳಿ ತಗೊಂಡಿದ್ದೇನೆ, ಅರ್ಧ ದೊಡ್ಡ ನೀರುಳ್ಳಿ ಆಯಿತಾ. ಇನ್ನೊಂದು ಅರ್ಧ ಭಾಗವನ್ನು ತೆಗೆದಿಡಬೇಡಿ, ಅದು ನೆಸಲ್ ಕೊಡಲಿಕ್ಕೆ ಬೇಕು. ಇದು ಎರಡನ್ನು ಒಳ್ಳೆ ಸ್ಮ್ಯಾಶ್ ಮಾಡಿ ಪದಾರ್ಥಕ್ಕೆ ಹಾಕ್ಲಿಕ್ಕುಂಟು. ಅದರಿಂದಾಗಿ ಟೊಮ್ಯಾಟೊ ಹಾಗೂ ನೀರುಳ್ಳಿ ಒಟ್ಟಿಗೆ ಒಳ್ಳೆ ಸ್ಮ್ಯಾಶ್ ಮಾಡಿ ಆಯಿತಾ. ನಿಮಗೆ ಪದಾರ್ಥದಲ್ಲಿ ಸ್ಮ್ಯಾಶ್ ಮಾಡಲಿಕ್ಕೆ ಬೇಕಿದ್ದರೆ ಹಾಗೆ ಸಹ ಮಾಡ್ಬೋದು, ಆದರೆ ನಾನು ಸಪ್ರೇಟಾಗಿ ಸರಿ ಸ್ಮ್ಯಾಶ್ ಮಾಡ್ತಿದ್ದೇನೆ. ಮಿಕ್ಸಿಯಲ್ಲಿ ಯಾಕೆ ಹಾಕುದಿಲ್ಲ ಅಂತೇಳಿ ನೀವು ಕೇಳಿರಿ. ಇಲ್ಲ, ಮಿಕ್ಸಿಯಲ್ಲಿ ಹಾಕಿದರೆ ಅದರ ಟೇಸ್ಟ್ ಹೋಗ್ತದೆ. ಹೀಗೆ ಪುರಿಂಚಿಸುವಾಗ ತುಂಬ ಟೇಸ್ಟಿಯಾಗಿ ಬರ್ತದೆ ಪದಾರ್ಥ. ಮುಂಚಿನವ್ರು ಹೇಳ್ತಿದ್ರಲ್ಲ ಕೈ ರುಚಿ, ಮುಂಚೆ ಅಜ್ಜಿನವರೆಲ್ಲ ಎಷ್ಟು ಟೇಸ್ಟಿ ಅಡಿಗೆ ಮಾಡ್ತಿದ್ರು, ಇದಕ್ಕೆ ಹೇಳುದು ಟೇಸ್ಟ್. ಅವ್ರದ್ದು authentic procedure, style of making ಎಲ್ಲ ತುಂಬ ಆಥೆಂಟಿಕ್ ಹಾಗೂ ತುಂಬ ಒಳ್ಳೆಯದಾಗಿತ್ತು. ಅದರಿಂದಾಗಿ ಪದಾರ್ಥ ಸಹ ತುಂಬ ರುಚಿಯಾಗಿ ಬರ್ತಿತ್ತು. ನಾವೆಲ್ಲ ಈಗ ತುಂಬ ಮಿಕ್ಸಿ ಯೂಸ್ ಮಾಡ್ತೇವಲ್ಲ, ಅದರಿಂದಾಗಿ ಆ ಟೇಸ್ಟ್ ಅಂತೂ ಮಿಸ್ಸಿಂಗ್ ಆಗಿ ಹೋಗಿದೆ. ಒಳ್ಳೆ ಸ್ಮ್ಯಾಶ್ ಮಾಡಿದ ನಂತರ ಕೈಯಲ್ಲಿ ಪದಾರ್ಥಕ್ಕೆ ಆ್ಯಡ್ ಮಾಡಿ. ಇನ್ನು ಸಹ ನಾನು ಬಿಸಾಲೆಯನ್ನು ಸ್ಟೌವಲ್ಲಿ ಇಡಲಿಲ್ಲ, ಇದನ್ನೆಲ್ಲ ಗ್ಯಾಸಲ್ಲಿ ಇಡುವ ಮುಂಚೆ ಮಾಡುವ ಪ್ರೊಸೀಜರ್ ಆಯಿತಾ. ಈಗ ಸರಿಯಾಗಿ ಸ್ಕ್ವೀಸ್ ಆದ ಆನಿಯನ್ ಹಾಗೂ ಟೊಮ್ಯಾಟೊ ಹಾಕಿದ ನಂತರ ಒಳ್ಳೆ ರೀತಿಯಲ್ಲಿ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿದ ನಂತರ ಇದನ್ನು ಗ್ಯಾಸ್ ಮೇಲೆ ಇಡಿ. ಒಳ್ಳೆ ಮಿಕ್ಸ್ ಆದ ನಂತರ ನಾನು ಪದಾರ್ಥವನ್ನು ಸ್ಟವ್ ಮೇಲೆ ಇಟ್ಟು ತುಂಬ ಲೋ ಫ್ಲೇಮ್ ಇಡಿ ಆಯಿತಾ. ಯಾಕಂದರೆ ಮಣ್ಣಿನ ಪಾತ್ರೆ ಯೂಸ್ ಮಾಡೋದ್ರಿಂದ ತುಂಬ ಲೋ ಫ್ಲೇಮಲ್ಲಿ ಇಟ್ಟು ಮುಚ್ಚಳ ಹಾಕಿ ಒಂದು ಕುದಿ ಬರುವವರೆಗೆ ಪದಾರ್ಥ ಚಂದ ಮಾಡಿ ಕುದಿಲಿ. ಸೈಡಲ್ಲಿ ಪ್ರಾನ್ಸ್ ಎಲ್ಲ ಕ್ಲೀನ್ ಮಾಡಿ ರೆಡಿ ಮಾಡಿ ಇಟ್ಟಿದ್ದೇನೆ. ಡಿವೇನ್ ಸಹ ಮಾಡಿ ಆಯಿತು. ತೌತೆ ಸಹ ಒಳ್ಳೆ ರೀತಿಯಲ್ಲಿ ಬೆಂದಿದೆ, ಅದರಿಂದಾಗಿ ಬೇಗನೆ ಹಾಕುದು ಬೇಡ, ಲಾಸ್ಟಿಗೆ ಹಾಕಿದರೆ ಸಾಕು. ನಿಮ್ಮ ಹತ್ರ ತುಂಬ ಟೈಮ್ ಇದ್ದರೆ ಪಾತ್ರೆಯಲ್ಲೇ ಬೇಯಿಸಿ ಆಯಿತಾ. ನನ್ನ ಹತ್ರ ಟೈಮ್ ಕಮ್ಮಿ ಇದ್ರಿಂದ ನಾನು ಕುಕ್ಕರಲ್ಲಿ 6 to 7 minutes ಬೇಯಿಸಿದ್ದೇನೆ ಮೀಡಿಯಮ್ ಫ್ಲೇಮಲ್ಲಿ. 10 ನಿಮಿಷ ಆದ ನಂತರ ಪದಾರ್ಥ ಒಳ್ಳೆ ರೀತಿಯಲ್ಲಿ ಕುದಿ ಬರ್ತಾ ಉಂಟು. ಇದು ರೈಟ್ ಟೈಮ್ ಪ್ರಾನ್ಸನ್ನು ಹಾಕಲಿಕ್ಕೆ. ಕ್ಲೀನ್ ಮಾಡಿದ ಪ್ರಾನ್ಸನ್ನೆಲ್ಲ ನಾನು ಪದಾರ್ಥಕ್ಕೆ ಈಗ ಹಾಕ್ತಿದ್ದೇನೆ. ಪ್ರಾನ್ಸ್ ಫ್ರೆಶ್ ಇದ್ದಷ್ಟು ಟೇಸ್ಟ್ ಜಾಸ್ತಿ ಆಯಿತಾ. ಪ್ರಾನ್ಸ್ ನಿಮ್ಮ ಹತ್ರ ತುಂಬ ಕಮ್ಮಿ ಇದ್ದರೆ ಕಟ್ ಮಾಡಿ ಹಾಕಿ. ಒಂದು ಪ್ರಾನ್ಸನ್ನು 2ರಿಂದ 3 ತುಂಡು ಮಾಡಿ, ಸೈಜ್ ಮೇಲೆ ಡಿಪೆಂಡ್ ಆಗ್ತದೆ, ಕಟ್ ಮಾಡಿ ಹಾಕಿ ಆಯಿತಾ.
ಒಳ್ಳೆ ರೀತಿಯಲ್ಲಿ ಮಿಕ್ಸ್ ಮಾಡಿದ ನಂತರ ರುಚಿಗೆ ಬೇಕಾದಷ್ಟು ಉಪ್ಪು ಹಾಕ್ತಿದ್ದೇನೆ. ಒಳ್ಳೆ ರೀತಿಯಲ್ಲಿ ಮಿಕ್ಸ್ ಆದ ನಂತರ ನಾನು ಕ್ಲೋಸ್ ಮಾಡ್ತೇನೆ. ಕ್ಲೋಸ್ ಮಾಡಿ 7ರಿಂದ 8 ನಿಮಿಷ ಒಳ್ಳೆ ಬೆಂದರೆ ಸಾಕು. 7 ನಿಮಿಷ ಆದ ಮೇಲೆ ಪ್ರಾನ್ಸ್ ಒಳ್ಳೆ ರೀತಿಯಲ್ಲಿ ಬೆಂದಿದೆ ಹಾಗೂ ಪದಾರ್ಥದ್ದು ಕಂಪ್ಲೀಟ್ ಸ್ಮೆಲ್ಲೇ ಚೇಂಜ್ ಆಗಿದೆ. ಲಾಸ್ಟಿಗೆ ನಾನು ತೌತೆಯನ್ನು ಆ್ಯಡ್ ಮಾಡ್ತಿದ್ದೇನೆ. ತೌತೆ ಆ್ಯಡ್ ಮಾಡಿದ ನಂತರ ಸ್ಟವನ್ನು ಆಫ್ ಮಾಡಿ. ಮಣ್ಣಿನ ಪಾತ್ರೆ ಆದ್ರಿಂದ ಅದು ಸ್ವಲ್ಪ ಹೊತ್ತು ಕುದಿತಾನೇ ಇರ್ತದೆ. ಇನ್ನು ಈ ಪದಾರ್ಥಕ್ಕೆ ಒಳ್ಳೆಯ ನೆಸಲ್ ಕೊಡುವ. ನಾನು ತೆಂಗಿನೆಣ್ಣೆ ತಗೊಂಡಿದ್ದೇನೆ, 2 ಟೇಬಲ್ ಸ್ಪೂನ್ ತೆಂಗಿನೆಣ್ಣೆ. ಅದಕ್ಕೆ ಅರ್ಧ ಟೀ ಸ್ಪೂನ್ ಸಾಸಿವೆ ಹಾಕಿದ್ದೇನೆ. ನಂತರ ಬೇಕಿದಷ್ಟು ನಿಮಗೆ ಬೇಸೊಪ್ಪನ್ನು ಹಾಕ್ಬೋದು. ಬೇಸೊಪ್ಪು ಹಾಕಿ ಸ್ವಲ್ಪ ಫ್ರೈ ಆಗಲಿ. ಆನಂತರ ಒಂದು ಬ್ಯಾಡಿಗೆ ಮೆಣಸನ್ನು ನಾನು ಕಟ್ ಮಾಡಿ ಹಾಕ್ತಿದ್ದೇನೆ. ಒಳ್ಳೆ ರೀತಿಯಲ್ಲಿ ಅದು ಫ್ರೈ ಆದ ನಂತರ ಅರ್ಧ ನೀರುಳ್ಳಿ ನಾವು ಆಗ ತೆಗೆದಿಟ್ಟಿದ್ದೇವಲ್ಲ, ಅದನ್ನು ಕಟ್ ಮಾಡಿ ಹಾಕಿ ಒಳ್ಳೆ ರೀತಿಯಲ್ಲಿ ಫ್ರೈ ಮಾಡಿ. ನೀರುಳ್ಳಿ ಸ್ವಲ್ಪ ಬ್ರೌನಿಶ್ ಆಗಬೇಕು. ಬಿರಿಯಾನಿಗೆಲ್ಲ ಹೇಗೆ ಮೇಲೆ ಗಾರ್ನಿಷ್ ಮಾಡುವಾಗ ಹಾಕ್ತೇವೆ, ಹಾಗೆಯೇ ನೀರುಳ್ಳಿ ಸ್ವಲ್ಪ ಬ್ರೌನಿಶ್ ಆಗಬೇಕು. ಇಷ್ಟು ಆದರೆ ಸಾಕು. ಇನ್ನು ಈ ನೆಸಲನ್ನು ಡೈರೆಕ್ಟ್ ಪದಾರ್ಥಕ್ಕೆ ಹಾಕಿಬಿಡುವ. ಆಹ್, ಸ್ಮೆಲ್ ಅಂತೂ ಹೇಳುದೇ ಬೇಡ, ಸೂಪರ್ ಸೇ ಊಪರ್. ನೀವಂತೂ ಟ್ರೈ ಮಾಡಿ ಆಯಿತಾ. ಈ ರೆಸಿಪಿ ಟ್ರೈ ಮಾಡಿ ನನಗೆ ಕಮೆಂಟ್ ಮೂಲಕ ಹೇಳಿ ಹೇಗೆ ಆಗಿದೆ ಅಂತೇಳಿ.
ನೋಡಿದ್ರಲ್ಲ ಹೇಗೆ ಮಣ್ಣಿನ ಪಾತ್ರೆಯಲ್ಲಿ ಈಸಿಯಾಗಿ ತೌತೆ ಹಾಗೂ ಎಟ್ಟಿಯ ಸಾರು ಮಾಡ್ಬೋದು ಅಂತೇಳಿ. ತುಂಬ ಟೇಸ್ಟ್ ಇರ್ತದೆ ಆಯ್ತಾ. ಇದನ್ನು ನಾಳೆಗಿಟ್ರೆ ಅಂತಲೂ ಹೇಳುದು ಬೇಡ, ತುಂಬ ಎಬ್ಸಾರ್ಬ್ ಮಾಡ್ತದಲ್ಲ, ಇದರಲ್ಲಿರುವ ನೀರ ಅಂಶ ಎಲ್ಲ ಎಬ್ಸಾರ್ಬ್ ಮಾಡಿ ಒಳ್ಳೆ ದಪ್ಪತೆ ಗ್ರೇವಿ ಆಗ್ತದೆ. ಸೊ ನೀವು ಸಹ ಟ್ರೈ ಮಾಡಿ, ನಿಮ್ಮ ರಿವ್ಯೂ ಅನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ ಆಯ್ತಾ. ಟೇಸ್ಟಿಂಗ್ ಟೈಮ್, ಟೇಸ್ಟ್ ಮಾಡಿ ನೋಡುವ. ಟೂ ಗುಡ್, ತುಂಬ ಒಳ್ಳೆಯಾಗಿದೆ. ಮಣ್ಣಿನ ಪಾತ್ರೆಯಿಂದ ಮಾಡಿದ್ರಿಂದ ಇನ್ನೂ ಸಹ ಒಳ್ಳೆಯಾಗಿದೆ. ನಾನು ಹೇಳುದೆ ಅಂತ ನೀವು ಟ್ರೈ ಮಾಡಿ, ಟ್ರೈ ಮಾಡಿ ಟೇಸ್ಟ್ ಮಾಡಿ ನೋಡಿ, ಮತ್ತೆ ಕಮೆಂಟ್ ಹಾಕಿ ಆಯಿತಾ. ಸೂಪರ್ ಸೆ ಉಪ್ಪರ್ ಅಂತೇಳಿ ಹೇಳ್ಬೋದು. ತುಂಬ ಟೇಸ್ಟಿಯಾಗಿದೆ. ಪ್ರಾನ್ಸ್ ಅಂತೂ ಹೇಳುದೇ ಬೇಡ, ಫ್ರೆಶ್ ಇದ್ದರೆ ಪ್ರಾನ್ಸ್ ಟೇಸ್ಟ್ ಸಹ, ಪದಾರ್ಥದ್ದು ಟೇಸ್ಟ್ ಸಹ ಒಳ್ಳೆ ಆಗ್ತದಲ್ಲ. ಸೊ ನೀವು ಟ್ರೈ ಮಾಡಿ, ಟೇಸ್ಟ್ ಮಾಡಿ, ಮತ್ತೆ ನನಗೆ ರಿವ್ಯೂ ಹೇಳಿ ಆಯಿತಾ.
ಅಷ್ಟವರೆಗೆ ಟೇಕ್ ಕೇರ್, ಬಾಯ್ ಬಾಯ್.